ಮಾಡಿ ಅಂತ ಕೇಳಿದ್ರು. ಅದಕ್ಕೇನಾದ್ರು ನನಗೆ ಅಪಾಯಿಂಟ್ ಆಗಿರೋದು ಎಲೆಕ್ಷನ್ ನಡೆಸ್ಲಿಕ್ಕೆ ಮಾತ್ರ. ನಿಮ್ಮ ಇ ಒ ಇದ್ದಾರೆ, ಮತ್ತೆ ಪಂಚಾಯತಿ ಅವ್ರು ಇದ್ದಾರೆ, ಅವ್ರಿಗೆ ಹೇಳಿ ಅವ್ರು ಮಾಡ್ತಾರೆ. ಮತ್ತೆ ಅವರು ಅವ್ರ ಇದ್ರ ಬಗ್ಗೆ ಅವರು ನೆಕ್ಸ್ಟ್ ಪಿ ಡಿ ಒ ಅಲ್ಲ ಅಲ್ಲ ಯಾರೋ ಒಳಗಡೆ ಕಳ್ಸಿದೆ ಅಂದ್ರಲ್ಲ, ಸದಸ್ಯರು ಅನರ್ಹ ಆಗಿದಾರಲ್ಲಪ್ಪ, ಆ ವಿಚಾರದನ್ನು ಕೇಳಿದ್ರು. ಅವ್ರೇನ್ ಕಂಟಿನ್ಯೂ ಆಗ್ತಾರಾ, ಕ್ಯಾನ್ಸಲ್ ಆಗಿದೆ ಅಂದಾಗ ನೀವು ಅವ್ರನ್ನ ಕೇಳಿ. ನಂದೇನಿದ್ರು ಎಲೆಕ್ಷನ್ಗೆ ಅಷ್ಟೇ ಅಂದ್ರು, ರೆಸೊಲ್ಯೂಷನ್ ಮಾಡಕ್ ಬರಲ್ಲ, ಏನ್ ಆದೇಶ ಇದೆ ಆದೇಶನ ಓದ್ತೀನಿ ಅಂತ ಪೂರ್ತಿ ಆದೇಶ ಓದಿ ತಿಳಿಸಿದ್ದಾರೆ. ಅದ್ ರೆಸೊಲ್ಯೂಷನ್ ಮಾಡ್ದಂಗೆ. ಬಟ್ ಎಲ್ಲೋ ಅದ್ ಬರವಣಿಗೆ ಇಲ್ಲ.
ದಯವಿಟ್ಟು ಒಳ್ಳೆ ನೋಡಿ ಮಾಡ್ತಾರೆ. ಯಾವುದೇ ಒಂದು ಈಗ ಸರ್ವ ಸದಸ್ಯರು ಹದಿಮೂರು ನೋಟಿಸ್ ಇಶ್ಯೂ ಮಾಡ್ಯಾರೆ, ಎಲ್ಲ ಮಾಡ್ಯಾರೆ. ಆ ಸಭೆಗೆ ಅವ್ರು ಕರೆದಿದ್ದಾರೆ. ಅದಕ್ಕೆ ಯಾವ್ದೋ ರೀಸನ್ ತೋರಿಸ್ಬೇಕು
ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಹೇಳ್ತೀನಿ ಕೇಳ್ರಿ. ಇವ್ರು ಕೇಳಕ್ ಆಗ್ಲಿಲ್ಲ, ಇವ್ರ ಪರವಾಗಿ ನಾನೇ ಎರಡ್ ಮೂರ್ ಕ್ವಶನ್ ಕೇಳಿದ್ನ, ಅರ್ಥ ಮಾಡ್ಕೊ. ಆರನೇ ತಾರೀಕು ಅವರು ಎಲೆಕ್ಷನ್ ಅನೌನ್ಸ್ ಮಾಡಿದಾಗ ಯಾವುದೇ ಸ್ಟೇ ಇಲ್ಲ, ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಯಾವ್ದು ಸ್ಟೇ ಇಲ್ದಿರೋದಕ್ಕೆ ಡಿ ಸಿ ತಹಸೀಲ್ದಾರ್ ನೇಮಕ ಮಾಡಿ ಎಲೆಕ್ಷನ್ ಮಾಡಿ ಅಂತ ನೇಮಕ ಮಾಡಿದ್ರು. ನಿನ್ನೆ ಸಂಜೆ ಸ್ಟೇ ಬಂದಿರೋದು, ಹೈಕೋರ್ಟ್ ಕೊಟ್ಟಿರೋದು. ಏ ಯಾವ ಮಾತಾಡಿದ್ರೆ ಮಕ ಮುದ್ದೆ ಕಿತ್ತಾಕ್ಬಿಡ್ತೀನಿ.
ಈಗ ಅವ್ರ ಅಧಿಕಾರ ಏನಿದೆ ಸರ್?
ಕರ್ತವ್ಯ ನಮ್ಮ
ಅವ್ರಿಗೆ ಅವ್ರಿಗೆ ಬಂದು ಕುಕ ಅವ್ರು ನಮ್ಮ ನಮ್ಮ ಹತ್ರ ಕುಕ್ಕಬೇಕಲ್ಲ ಸರ್, ಅವ್ರಿಗೆ ಆರ್ಡರ್ ಒಂದು ಬರ್ಲೇಬೇಕಲ್ಲ ಸರ್, ಇಂಥ ಸ್ಥಾನಕ್ಕೆ ಇಂಥ ಸ್ಥಾನಕ್ಕೆ ಅಂತ ಅವ್ರು ಬರ್ಬೇಕಲ್ಲ ಅಂತ.
ಅದನ್ನ ನೀವು ನಿಮ್ಮ ಇ ಒ ಹತ್ರ, ಸಿಇಒ ಅವ್ರ ಹತ್ರ, R D P R P R S secretary ಅವ್ರ ಹತ್ರ ಕೇಳಿ.
ಅಲ್ಲ ಸರ್, ಅವ್ರಿಗೂ ಸಮಸ್ಯೆ ಅಲ್ವಾ ಇದು? ಅಲ್ಲ, ನೀವು ಆರ್ಡರ್ ಮಾಡಿರೋದು ಅವ್ರಿಗೆ ಸಮಸ್ಯೆ ಅಲ್ವೇ?
ಅಲ್ಲ, ಇಲ್ಲಿ ಹೇಳಕ್ ನಮ್ಮ ನಮ್ಮ ಕರ್ತವ್ಯ ಇಲ್ಲಿ ಹೇಳಕ್ ಕೇಳ್ರಿ, ಇದೇ ಇಲ್ಲಿ ಹೇಳಕ್ ಕೇಳಿ.
ಈಗ ಅವ್ರು ಯಾವ ಸ್ಥಾನದಾಗ ಕುತ್ಕೋಬೇಕು ಅವರು? ಈಗ ಅವ್ರು ಯಾವ ಸ್ಥಾನದಾಗ ಕುತ್ಕೋಬೇಕು?
ನನ್ನ ಕರ್ತವ್ಯ ಅಧ್ಯಕ್ಷ ಚುನಾವಣೆ ನಡೆಸೋದೇ ಹೊರತು ಅವರ ಸದಸ್ಯತ್ವ ರದ್ದಾದ್ರೆ ಯಾರು ಅವರು ಅಧ್ಯಕ್ಷ ಸ್ಥಾನಕ್ಕೆ ಮುಂದುವರಿಬೇಕು ಅಥವಾ ಅವರೇ ಕುತ್ಕೋಬೇಕು ಅನ್ನೋ ಕ್ಲಾರಿಫಿಕೇಶನ್ ನಾನ್ ಕೊಡಕ್ಕಾಗಲ್ಲ. ನಿಮ್ ಇ ಒ ಸಿಇಒ ಅವ್ರು ಕೊಡ್ತಾರೆ. ಇಲ್ಲಿ ನಾನು ಆರ್ಡರ್ ಮಾಡಿದ್ದೀನಿ.
ಯಾವ್ಯಾವ ತರದ್ದು
ಕುತ್ಕೊಳ್ರಿ, ಜಾಸ್ತಿ ಮಾತಾಡಕ್ ಅವಶ್ಯಕತೆ ಇಲ್ಲ. ನಾನು ನಿಮ್ಗೆ ಎಷ್ಟು ಬೇಕು ಅಷ್ಟು ಸಮಜಾಯಿಷಿ ಕೊಟ್ಟಿದ್ದೀನಿ.
ಆಯ್ತು ಸರ್, ಆಯ್ತು ಹೇಳಿ ಸರ್.
ಇದಕ್ಕೆ ಸಂಬಂಧಪಟ್ಟಂಗೆ ಸದಸ್ಯರಿಗೆ ಮಾಹಿತಿ ಕೊಡಿ ಅಂತ ನಾನು ಫೋನ್ ಮಾಡಿ ಸಹ ಪಿ ಡಿ ಓರ್ಗೆ ಹೇಳಿದ್ದೀನಿ. ಹೇಳಿದ್ರ ಇಲ್ಲ ರೀ? ಹೇಳಿದ್ರಲ್ವಾ? ಈಗ ಅದು ನಮಗೆ ಟ್ರೂ ಕಾಪಿ ಬರೋವರೆಗೂ ನಾವು ಅದನ್ನ ವೇಟ್ ಮಾಡಿದೀವಿ ಅಷ್ಟೇ. ಅಷ್ಟು ಬಿಟ್ಟು ಬೇರೆ ಏನಿಲ್ಲ. ಯಾಕಂದ್ರೆ ಹೈಕೋರ್ಟೇ ಆದೇಶ ಕೊಟ್ಟಾದ್ಮೇಲೆ ನಾವು ನಾಮಿನೇಷನ್ ಪ್ರಕ್ರಿಯೆ ತಗೊಳಕ್ ಆಗಲ್ಲ. ಅದನ್ನ ನಾನು ಈಗ ಘೋಷಣೆ ಮಾಡ್ತಿದ್ದೀನಿ ನೋಡಿ. ಶಿರಾ ತಾಲೂಕು ಗೋಡ್ಗೆರೆ ಬಂದ್ಗುಂಟೆ ಗ್ರಾಮ ಪಂಚಾಯಿತಿಗೆ ತೆರವಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಸಲು ಏನೋ ನಮ್ಮ ಜಿಲ್ಲಾಧಿಕಾರಿ ಅವರ ಆದೇಶದಂತೆ ತಹಸೀಲ್ದಾರ್ ಸಿರಾರ್ ಅವರು ಗೊತ್ತುಪಡಿಸಿದ ಅಧಿಕಾರಿಯನ್ನಾಗಿ ನೇಮಿಸಿ ನಿಯಮಾನುಸಾರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಚುನಾವಣೆ ನಡೆಸಲು ಆದೇಶಿಸಿರುತ್ತಾರೆ. ಈ ಸಂಬಂಧ ಉಲ್ಲೇಖ ಎರಡರ ಸಭಾ ತಿಳುವಳಿಕೆ ಪತ್ರ ಅಂದ್ರೆ ಹತ್ತನೇ ತಾರೀಕು ನಾವು ನಿಮ್ಗೆ ಚುನಾವಣೆ ನಡೆಸಕ್ಕೆ ದಿನಾಂಕ ಇವತ್ತು ನಿಗದಿಪಡಿಸಿರ್ತೀವಿ. ಇದು ಮಾನ್ಯ ಉಚ್ಚ ನ್ಯಾಯಾಲಯ ಸಂಖ್ಯೆ ಹೇಳಿದ್ವಲ್ಲ, ಇಪ್ಪತ್ತ್ ಮೂರ್ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದು, ಅದು ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತರಂತೆ ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ತೈದು ಇವ್ರದ್ದೇನೋ ವಜಾ ಆಗಿತ್ತು. ಅದು ಶ್ರೀಮತಿ ಲಕ್ಷ್ಮೀ ಆರ್ ಅವರ ಬಂದಕುಂಟೆ ಗ್ರಾಮ ಪಂಚಾಯತ್ ಸದಸ್ಯ ಸ್ಥಾನ ಮತ್ತು ಅಧ್ಯಕ್ಷ ಸ್ಥಾನದಿಂದ ಅನರ್ಹಗೊಳಿಸಿರುವ ಆದೇಶ ಮುಂದಿನ ವಿಚಾರಣೆ ದಿನದವರೆಗೂ ತಡೆಯಾಜ್ಞೆ ನೀಡಿರು ನೀಡಲಾಗಿರುತ್ತದೆ ಎಂದು ಆದೇಶವಾಗಿರುವುದರಿಂದ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ನಡೆಯಬೇಕಿದ್ದ ಬಂದುಕುಂಟೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ಸಭೆಯನ್ನು ಮಾನ್ಯ ಉಚ್ಚ ನ್ಯಾಯಾಲಯ ಬೆಂಗಳೂರವರ ಮುಂದಿನ ಆದೇಶದ ತನಕ ಮುಂದೂಡಲಾಗಿದೆ ಎಂದು ತಿಳಿಯಪಡಿಸಿದೆ. ಇಷ್ಟೇ ಘೋಷಣೆ ಮಾಡೋದು, ಇದು ಪ್ರೊಸೀಡಿಂಗ್ ಆಗ ಅವಶ್ಯಕತೆ ಇಲ್ಲ.
ಆಯ್ತು
ಇದು ನಿಮ್ಮ ಸದಸ್ಯರಿಗೆ ಹಿಂಗೆ ತಿಳಿಸಿ ಅದು ಒರಿಜಿನಲ್ ಕಾಪಿ ಬಂದಾದ್ಮೇಲೆ ನಾವು ಬಂದು ಅಲ್ಲಿ ಘೋಷಣೆ ಮಾಡ್ತೀವಿ ಅಂತ ನಾನು ತಿಳಿಸಿದ್ರೆ ಇಲ್ಲಪ್ಪ ನಿಂಗೆ.
ಸರ್, ಹೇಳಿ
ಹಾ ಹಾ ಹಾ
ಹೇಳಿ ಇಲ್ಲಿ ಹನ್ನೊಂದು ಗಂಟೆ ಆಯ್ತು ಇಲ್ಲಿ.
ಯಾರು?
ನಾನು ಹತ್ತುವರೆ ಕರೆಕ್ಟ್ ಬಂದೆ ಸರ್.
ಹಾ
ಈ ಕಾಪಿ ಕೊಟ್ಟಿದ್ರು ನನಗೆ, ಈ ಕಾಪಿ ಇಲ್ಲೇ ಕೇಳಿದ್ರು ಸರ್.
ಹಾ ಹಾ ಹ್ಮ್
ನಮಗೆ ತಹಶೀಲ್ದಾರೇ ಬಂದು
ಹೌದು, ನಾನು ಹೇಳ್ತಾ ಇದ್ದೀನಿ ನಾನು.
ಹೇಳಿದ್ರು
ಹಾ
ಇಲ್ಲಿ ಪಿ ಡಿ ಒ ಹೇಳ್ದಾಗ ನೀವ್ ಹಂಗಂದ್ರೆ ನಪ್ಪ ತಹಸೀಲ್ದಾರ್ ಹೇಳ್ಬೇಕು ನಮಗೆ ಅಂತ ಪಿ ಡಿ ಒ ಹೇಳೋದಲ್ವಲ್ಲ.
ಇಲ್ಲ ಇಲ್ಲ, ನಾವು ರೆಸಲ್ಯೂಷನ್ ಮಾಡಿ ಅಂದ್ವಿ ಸರ್. ರೆಸಲ್ಯೂಷನ್ ಬರೀರಿ ಸರ್, ನಾವೆಲ್ಲ ಸೈನ್ ಹಾಕ್ತೀವಿ ಅಂದ್ವಿ.
ನಾವೆಲ್ಲ ಸೈನ್ ಹಾಕ್ತೀವಿ.
ಯಾಕೆ ಗೊತ್ತಾ?
ರೆಸಲ್ಯೂಷನ್ ಹಂಗೆಲ್ಲ ಬರೆಯಕ್ಕಾಗಲ್ಲ.
ಎಲೆಕ್ಷನ್ ಈ ತರ ನಿಂತಿದೆ, ಇಷ್ಟು ಟೈಮಿಂಗ್ ಹಿಂಗೆ ಆಗಿದೆ, ಈಗ ತೊಂದರೆ ಆಗಿದೆ ಅಂತಲೇ ಬರೀರಿ, ನಾವು ಸೈನ್ ಹಾಕ್ತೀವಿ. ಈಗ ನಿಮ್ಗೆ ಕಾರ್ ಕೆಟ್ಟಿತ್ತು, ಹಂಗೆ ಬರೀರಿ, ಕಾರ್ ಕೆಟ್ಟಿತ್ತು, ನಾವು ಬರ್ಲಿಲ್ಲ, ಲೇಟ್ ಆಯ್ತು, ಬರ್ರಿ ಹೌದು, ಏನ್ ತೊಂದರೆ ಇಲ್ಲ, ಬರ್ರಿ, ನಾವು ಸೈನ್
ಬರೀರಿ ಸರ್, ಬರೀರಿ ಸರ್, ಅದ್ರಾಗ
ಸರ್.
ಹಾಕ್ಕೊಡ್ತೀವಿ.
ಎಲೆಕ್ಷನ್ ಪರ್ಪಸ್ ನಾನು ಬರೆಯೋದಲ್ಲ.
ಹೌದು, ಯಾಕೆ ಬರೆಯಂಗಿಲ್ಲ? ನೀವೇ ಬರೀರಿ.
ಆಯ್ತು ನೋಡಿ, ಈಗ ನಿಮ್ಗಿಲ್ಲ, ಮತ್ತೆ ನಾವು ಎಲೆಕ್ಷನ್ ಮಾಡಕ್ಕಾಗಲ್ಲ, ಯಾಕಂದ್ರೆ ಹೈಕೋರ್ಟ್ ಅಗೇನೆಸ್ಟ್ ನಾವು ಹೋಗಕ್ಕಾಗಲ್ಲ.
ತೊಂದ್ರೆ ಸರ್, ನಮಗೆ ಕಾಪಿ ಬೇಕಿಲ್ಲ.
ಹಾ
ಎಲೆಕ್ಷನ್ ಆಫೀಸರ್ಗಳು ಅಂತ ಒಬ್ರು ಕಣ್ಣಿಗೆ ಕಾಣ್ಲಿಲ್ವಲ್ಲ, ಹಿಂಗಾಗಿದೆ, ಹಿಂಗ್ ಹೋಗಿದೆ,
ಹಾ
ಹತ್ತು ಗಂಟೆಗೆ
ನಮ್ಗೆ ಎಲೆಕ್ಷನ್ ಇದೆ ಅಂತ ಅನ್ಕೊಂಡಿದೀವಿ ಬಿಟ್ರೆ ನಮ್ಗಿಲ್ಲ ಅಂತ ಏನು ಪ್ರೂಫ್ ಇಲ್ವಲ್ಲ ಸರ್.
ಈಗ ಹ್ಞೂನ್ರಿ, ಈಗ ನಾವು ಅದು ತಡೆಯಾಜ್ಞೆ ಪ್ರಕಾರ ನಾವು ಮುಂದೂಟ್ಟಿದೀವಲ್ಲ, ಮುಂದೂಡಿರೋ ನಾನೇ ಘೋಷಣೆ ಮಾಡಿದ್ದೀನಲ್ಲ.
ನಮಗ್ ಗೊತ್ತಿಲ್ವಲ್ಲ ಸರ್ ಎಲೆಕ್ಷನ್ ಇಲ್ಲ ಅನ್ನೋದು. ಸರ್, ನಮಗ್ ಗೊತ್ತಿರ್ಬೇಕಲ್ಲ, ನಮಗ್ ಗೊತ್ತಿಲ್ವಲ್ಲ.
ಆ ಈಗ ಗೊತ್ತಾಗಿದೆಯಲ್ಲ ನಿಮ್ಗೆ?
ಈಗ ಈಗ ಎಷ್ಟು ಸರ್ ಟೈಮು?
ಆ ಇಲ್ಲ, ಒಂದ್ ಗಂಟೆನೂ ಆಗಿಲ್ಲ, ನಾವು ಒಂದ್ ಗಂಟೆ ಒಳಗೆ ಬಂದು ಘೋಷಣೆ ಮಾಡಿದ್ದೀನಲ್ಲ.
ಈಗ ಎಷ್ಟು ಸರ್ ಟೈಮು ಸರ್? ನೀವು ಈಗ ನೀವು ಹೇಳೋದು ಎಲೆಕ್ಷನ್ ಇಲ್ಲ ಅಂತ ಈಗ ಹೇಳೋದು, ಹಾಗಾದ್ರೆ ಇದು ಸರಿನಾ?
ಏನು
ಚುನಾವಣಾ ಅಧಿಕಾರಿಗಳು ಹತ್ತು ಗಂಟೆಗೆ ಇಲ್ಲಿ ಇರ್ಬೇಕು ಸರ್.
ನೀವೇ ಕಳ್ಸಿರೋ ಸರಿನಾ ಇದು ಸರ್?
ನಾವು ಆವಾಗ ಏನ್ ಆದೇಶ ಇತ್ತು ಅದ್ರ ಪ್ರಕಾರ ಕಳ್ಸಿದ್ದೀವಿ.
ಇದೇನೋ ಗೊತ್ತಾ, ಎಲೆಕ್ಷನ್ ಅಂದ್ರೆ ಏನು ಸರ್ ಗೊತ್ತಾ? ಅವ್ರ ಮನೆ ಕೆಲಸ ಅನ್ನಂಗಾಯ್ತು. ಯಾವಾಗ ಎದ್ದೇಳ್ಬೋದು, ಯಾವಾಗ ಉಣ್ಬೋದು, ಯಾವಾಗ ಮನೆಗೆ ಹೋಗ್ಬೋದು, ಯಾವಾಗ ಏನ್ ಬೇಕಾದ್ರೂ ಮಾಡೋದು.
ಯಾವ
ಅದಿದೆ ಎಲೆಕ್ಷನ್. ಎಲೆಕ್ಷನ್ ಅಂದ್ರೆ ಟೈಮು ಸರ್.
ನೀವು ಅನಾವಶ್ಯಕ ಮಾತಾಡೋದ್ ಬೇಕಿಲ್ಲ.
ಸರ್, ಎಲೆಕ್ಷನ್ ಅಂದ್ರೆ ಟೈಮು ಸರ್.
ಈಗ ನಿಮ್ಮ ಹೆಸರು ಏನ್ ಹೇಳಿ?
ಚಂದ್ರಶೇಖರ್ ಸರ್.
ಚಂದ್ರಶೇಖರ್ ಅವರೇ, ನಾನೀಗ ಓದ್ ಹೇಳಿದ್ನ, ಹೈಕೋರ್ಟ್ ಅಲ್ಲಿ ಪ್ರಕರಣ ದಾಖಲಾಗಿದೆ, ಯಾವುದೇ ತಡೆ ಆಜ್ಞೆ ಇಲ್ಲ. ಆದ್ರಿಂದ ತಹಸೀಲ್ದಾರ್ ಅವ್ರನ್ನ ಅಧ್ಯಕ್ಷರ ಚುನಾವಣೆ ನಡೆಸಕ್ಕೆ ನಿಗದಿಪಡಿಸಿದೆ ಅಂತ ಡಿ ಸಿ ಅವರು ಆರ್ಡರ್ ಮಾಡಿದ್ಮೇಲೆ ನಾವು ಮಾಡಿದೀವಿ.
ಹೌದು,
ಆಮೇಲೆ ನಿನ್ನೆ ನಮ್ಗೆ ಕಳ್ಸಿರೋದು, ನಮಗೆ ಜೆರಾಕ್ಸ್ ಕಾಪಿ ಕೊಟ್ರು, ಅದನ್ನ ನಾವು ಒಪ್ಪಕ್ಕಾಗಲ್ಲ. ಅದಕ್ಕೆ ನಮ್ಗೆ ಟ್ರೂ ಕಾಪಿ ಬೇಕು, ಅವ್ರದ್ದು ಸೀಲ್ ಆಗಿರೋ ಕಾಪಿ ಬೇಕು. ಅದು ಬರಕ್ಕೆ ತಡ ಆಗಿದೆ. ಅದು ನಾವು ಒಂದು ಮೂವತ್ತೈದರವರೆಗೂ ನಾವು ಇದ್ರ ಬಗ್ಗೆ ತೀರ್ಮಾನ ತಗೋಬಹುದು
ಅದು ನಿಮ್ಗೆ ಇದೆ ಸರ್.
ನಮಗ್ ಗೊತ್ತಿಲ್ಲ ಸರ್, ಅದು
ಇದೆ. ಅದಕ್ಕೆ ನಾವು ಟೈಮ್
ಇರೋ ಒಂದ್ ನಿಮಿಷ,
ನಮಗ್ ಗೊತ್ತಿಲ್ಲ.
ಟೈಮ್ ಕೊಟ್ಟಿದ್ದೀವಿ.
ಏ ಇರೋ ಒಂದ್ ನಿಮಿಷ ಸರ್. ಈಗ ಒಂದೂವರೆವರೆಗೂ ನೀವು ಡಿಸಿಷನ್ ತಗೊಳಕ್ ನಿಮ್ಗೆ ಒಂದೂವರೆವರೆಗೂ ಟೈಮ್ ಇದೆ ಅಲ್ವಾ? ಹತ್ತು ಗಂಟೆಗೆ ಹೇಳ್ಬೇಕು ಅಂತ ಏನಿಲ್ಲ ಅಲ್ವಾ?
ಹೌದು, ಏನಿಲ್ಲ.
ಅದನ್ನೇ ಅದನ್ನ.
ಅವ್ರು ಕೇಳ್ತಿದ್ದಾರೆ ಕ್ಲಾರಿಟಿ.
ಹಾ, ಅದನ್ನೇ ಹೇಳಿದ್ವಿ, ಆಯ್ತಾ?
ಗಂಟೆ ಹೇಳ್ಬೋದು. ಹತ್ತು ಗಂಟೆಗೆ ಹೇಳ್ಬೇಕಾಯ್ತು ಅಂತ ಸರ್ ನಾನು ಹೇಳ್ತೀನಿ.
ರೇ, ಈಗ ಈಗ ಯಾರೋ ಒಂದು ಜೆರಾಕ್ಸ್ ಕಾಪಿ ಕೊಡ್ತಾರೆ, ಅದನ್ನ ನಾವು.
ಸರ್ ನೀವು.